ವಿದ್ಯಾರ್ಥಿಗಳಿಗೆ ಮುಂದೆ ಹೀಗಾಗದಂತೆ ನೋಡಿಕೊಳ್ಳಲು ಖಡಕ್ ಎಚ್ಚರಿಕೆ ನೀಡಿದ ಎಸಿ ಕಾವ್ಯರಾಣಿ. ಎಸಿ ಕುಮಾರಿ ಕಾವ್ಯರಾಣಿಯವರು ನಿನ್ನೆ ರಾತ್ರಿ ಮುಂಡಗೋಡ ಪಟ್ಟಣದ ಮಾದರಿ ಶಾಲೆಯಲ್ಲಿ ಬಿಸಿಯೂಟ ಸೇವಿಸಿದ ನಂತರ ಅಸ್ವಸ್ಥಗೊಂಡು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಮಕ್ಕಳಿಗೆ ಭೇಟಿಯಾಗಿ ಆರೋಗ್ಯ ವಿಚಾರಿಸಿದ್ದಲ್ಲದೆ ಶಾಲೆಯ ಬಿಸಿಯೂಟದ ಸಿಬ್ಬಂದಿ ಎಸ್ಡಿಎಂಸಿ ಅವರೊಂದಿಗೆ ಚರ್ಚಿಸಿ ಸ್ವಚ್ಛತೆಯ ಬಗ್ಗೆ ಕಠಿಣ ಕ್ರಮ ಕೈಗೊಳ್ಳಲು ಖಡಕ್ ಸೂಚನೆಯನ್ನು ನೀಡಿದರು.
ಯಾರಿಗಾದ್ರೂ ಇದು ಡೈ ಡೈರಿಯಾ ಏನಾದರೂ ಆಗಿದೆಯಾ? ಲೂಸ್ ಮೋಷನ್ಸ್ ಏನಾದರೂ ಆಗಿದೆಯಾ?
ಲೂಸ್ ಮೋಷನ್ಸ್ ಏನಾರ ಆಗಿದೆಯಾ?
ಹಾಂ, ಏನಿಲ್ಲ. ಹಾಗಾದ್ರೆ ಏನೂ ಆಗಲ್ಲ. ಊಟ ಮಾಡಿದ್ರಿ ಈಗ?
ಇನ್ನೂ ಮಾಡಿಲ್ಲ ಮ್ಯಾಮ್.
ಮಾಡಿದ್ರಾ? ಹಾಂ, ಊಟ ಮಾಡಿ ಆರಾಮಾಗಿರಿ. ಹೆದರಬಾರ್ದು.
ಹೇಳು ಸ್ವಲ್ಪ
ಮಾತಾಡ.
ಏನಾಯ್ತು ಹೇಳು, ಊಟ ಮಾಡಿಬಿಟ್ಲೆ ಏನಾಯ್ತು?
ಯಾವಾಗ ಬಂತು?
ಮೂರನೇ ಸರಿ ಮೇಡಮ್ ಇದು ಆಗ್ತಾ ಇರೋದು.
ಅವ್ರು ದೊಡ್ಡ ಮೇಡಮ್ ಅದಾರ.
ಹಾಂ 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 ಮನೆ ಬಂದೆ ಮೇಡಮ್.
ಮನೆಗೆ ಬಂದು ನಿಮ್ಗೆ ವಾಮಿಟ್ ಆಯ್ತಾ? ಈಗ ನೀವು
ಜ್ವರ, ತಲೆನೋವು.
ಸ್ವಲ್ಪ ಲೈಟಾಗಿ.
ಇವ್ರು ಮೂವರು.
ಇವ್ರು ಹಾಸ್ಟೆಲ್ ಹುಡುಗರು ಮೇಡಮ್. ಸ್ವಲ್ಪ ಫೀವರ್ ಇತ್ತು, ಜ್ವರ
ಅಂಡ್ ಟಿ ಎಚ್ ಅವ್ರ ಕಡೆಯಿಂದ ನಾವು ರಿಪೋರ್ಟ್ ತಗೊಂಡಾಗ ಲೈಕ್ ನಮ್ಮ ತ್ರೀ ಸ್ಟೂಡೆಂಟ್ಸ್ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದಾರೆ, ಲೈಕ್ ಔಟ್ ಆಫ್ ಡೇಂಜರ್ ಅಂತ ಆಗಿದೆ. ಅಂಡ್ ನೀವೇನು ಇವಾಗ ಏನು ಇಶ್ಯೂಸ್ ರೈಸ್ ಮಾಡಿದ್ದೀರಾ, ಇದು ತುಂಬ ಜೆನ್ಯೂನ್ ಆಗಿರುವಂಥ ಇಶ್ಯೂಸ್. ಇದು ಸ್ವಲ್ಪ ಆ, ಸ್ವಚ್ಛತೆ ಸ್ವಚ್ಛತೆ ಸ್ವಚ್ಛತೆಯಿಂದ ಇದಾಗಿದೆ.
ಮೇಡಮ್, ಇನ್ನೊಂದು ಇನ್ನೊಂದು ಮೇಡಮ್.
ಮತ್ತು ಅದರದ್ದು ಫುಡ್ ಟೆಸ್ಟ್ ಇನ್ಕ್ಲೂಡಿಂಗ್ ಮಕ್ಕಳು ಕುಡಿಯುವಂಥ ವಾಟರ್ದು ಕೂಡ ಟೆಸ್ಟಿಂಗ್, ಅದು ಬೆಳಗ್ಗೆ ರಿಪೋರ್ಟ್ ಬರ್ತದೆ.
ಬೆಳಗಾವಿ ಟೆಸ್ಟಿಗೆ ಕಳ್ಸಿದ್ರಿ ಎಲ್ಲ ಸ್ಯಾಂಪಲ್ಸ್?
ಸ್ಯಾಂಪಲ್ಸ್ ಎಲ್ಲ ಕಳಿಸಿದ್ದೇವೆ. ಸೊ ಆ ಸ್ಯಾಂಪಲ್ಸ್ ನಂತರ ನೋಡ್ತೀವಿ. ಆಮೇಲೆ ಹಾಸ್ಟೆಲ್ ಮಕ್ಕಳದು ಅಂತ ಹೇಳಿದ್ರೆ, ಹಾಸ್ಟೆಲ್ ಮಕ್ಕಳದು ಕೂಡ ನಾವು ಡಾಕ್ಟರ್ಸ್ ಕೂಡ ಹಾಸ್ಟೆಲ್ಗೆ ವಿಸಿಟ್ ಮಾಡಿದ್ದಾರೆ. ಹಾಸ್ಟೆಲ್ ಮಕ್ಕಳು ಕೂಡ ಅದರಲ್ಲಿ ಎಲ್ಲರೂ ಕೂಡ ಔಟ್ ಆಫ್ ಡೇಂಜರ್ ಇದ್ದಾರೆ. ಬಟ್ ಒಂದು ಮಗುಗೇನೋ ಹೊಟ್ಟೆ ನೋವು ಅಂತ ಇದ್ದಾರೆ, ಅದು ನಾವು ಅಬ್ಸರ್ವೇಷನಲ್ಲಿ ಇದೆ. ಸೊ ಹಂಗೇನಾದ್ರು ಹಾಸ್ಟೆಲ್ ಮಕ್ಕಳಿದ್ರೆ ಡೆಫಿನೆಟ್ಲಿ ನಾವು twenty four into seven wardens ಇರ್ತಾರೆ, ಎಲ್ಲ ತಾಲೂಕು ಆಫೀಸರ್ಸು ಇಲ್ಲೇ ಇರ್ತಾರೆ, ಅಂಡ್ ಡಾಕ್ಟರ್ಸ್ ಕೂಡ ಇದ್ದಾರೆ. So we will be take care, ಅವ್ರಿಗೆ ಟೇಕ್ ಕೇರ್ ಮಾಡ್ತೇವೆ. ನೀವೇನು ಇಶ್ಯೂಸ್ ರೈಸ್ ಮಾಡಿದ್ದೀರಲ್ಲ, ಈಗಾಗಲೇ ನಾವು ನೀವು ಅವರು
ಸಮಗ್ರ ಗೃಹೋಪಯೋಗಿ ವಸ್ತುಗಳ ಏಕೈಕ ಮಳಿಗೆ Shri Prasad Traders Home Appliances and Furnitures ಇಪ್ಪತ್ತೇಳು ವರ್ಷಗಳ ಸುದೀರ್ಘ ಸೇವೆಯಲ್ಲಿ ಮುನ್ನಡೆಯುತ್ತಿದೆ. ಭಟ್ಕಳ ತಾಲೂಕಿನ ಶಿರಾಲಿಯ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಪಕ್ಕ ನಾಗಪ್ಪ ಪ್ಯಾಲೇಸ್ನಲ್ಲಿ ಹೆಡ್ ಬ್ರಾಂಚ್ ಹೊಂದಿದ್ದು, ಇನ್ನೆರಡು ಸಬ್ ಬ್ರಾಂಚ್, ಒಂದು ಮಂಕಿಯ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಮೇನ್ ರೋಡ್ ಹಾಗೂ ಇನ್ನೊಂದು ಮುರುಡೇಶ್ವರ ಕ್ರಾಸ್ ಬಸ್ತಿ ಹತ್ತಿರ ಇದೆ. ಇಲ್ಲಿ ನಿಮಗೆ ಬೇಕಾಗುವ ಎಲ್ಲಾ ತರಹದ ಗೃಹೋಪಯೋಗಿ ವಸ್ತುಗಳು ರಿಯಾಯಿತಿ ದರದಲ್ಲಿ ಒಂದೇ ಮಳಿಗೆಯಲ್ಲಿ ಸಿಗುತ್ತೆ. ಜೊತೆಗೆ ಉತ್ತಮ ಗುಣಮಟ್ಟದ, ಹೆಚ್ಚು ಬಾಳಿಕೆ ಬರುವ ಸಾಮಗ್ರಿಗಳಿಗಾಗಿ ನೀವು ಶ್ರೀ ಪ್ರಸಾದ್ ಹೋಮ್ ಅಪ್ಲಯನ್ಸಸ್ಗೆ ಬನ್ನಿ. ನಮ್ಮಲ್ಲಿ ಉತ್ತಮ ಬ್ರ್ಯಾಂಡ್ ಗೃಹೋಪಯೋಗಿ ವಸ್ತುಗಳಾದ ಇಪ್ಪತ್ನಾಲ್ಕು ಇಂಚಿನಿಂದ ಐವತ್ತೈದು ಇಂಚಿನವರೆಗಿನ ಟಿವಿ, ಸ್ಟೆಬಿಲೈಸರ್, ವಿವಿಧ ಮಾದರಿಯ ವಾಷಿಂಗ್ ಮಷಿನ್, ಐರನ್ ಬಾಕ್ಸ್, ಹಲವು ವಿನ್ಯಾಸಗಳ ಪ್ಲಾಸ್ಟಿಕ್ ಚೇರ್ಗಳು, cooler, cooker, mixer grinder, rice pot, flask, curtains, gas ಒಲೆಗಳು, ಸ್ಪೀಕರ್ಸ್, ಅಲ್ಮೇರಾ, ಡ್ರೆಸ್ಸಿಂಗ್ ಟೇಬಲ್ಗಳು, ಫ್ಯಾನ್, ಕಟ್ಟಿಗೆಯ ಕಾಟ್ಗಳು ಹಾಗೂ ಮೆಟಲ್ ಕಾಟ್ಗಳು, ಸೋಫಾ, ವುಡ್ ಹಾಗೂ ಮೆಟಲ್, ಅಕೇಶಿಯಾ ಸಾಗವಾನಿ ಗ್ಲಾಸ್, ಸಿರಾಮಿಕ್ ಟಿಪಾಯಿಗಳು, ಗ್ಲಾಸ್, ಗ್ರನೈಟ್, ಸಿರಾಮಿಕ್ ಡೈನಿಂಗ್ ಟೇಬಲ್ಗಳು ಸಿಗುತ್ತೆ. ನಮ್ಮಲ್ಲಿ ವಿವಿಧ ಮಾಡೆಲ್ಗಳಲ್ಲಿ ಹಾಗೂ ಉತ್ತಮ ಬ್ರ್ಯಾಂಡ್ಗಳಲ್ಲಿ ಸಿಗುತ್ತೆ ಗೃಹೋಪಯೋಗಿ ವಸ್ತುಗಳು, ಅದು ಕೂಡ ಉತ್ತಮ ದರದಲ್ಲಿ. ನಮ್ಮಲ್ಲಿ ಬನ್ನಿ, ಖರೀದಿ ಮಾಡಿ, ನಿಮ್ಮ ಮನೆಯ ಶೋಭೆಯನ್ನ ಹೆಚ್ಚಿಸಿ. ನೀವು ನಮ್ಮನ್ನ ಸಂಪರ್ಕಿಸಬೇಕಾದ ವಿಳಾಸ: Shri Prasad Traders Home Appliances and Furnitures, Bhatkal ತಾಲೂಕಿನ ಶಿರಾಲಿಯ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಪಕ್ಕ, ನಾಗಪ್ಪ palace, first floor, Uttara Kannada. Mobile ಸಂಖ್ಯೆ eight zero seven three five seven six nine zero one ಅಥವಾ eight one zero five eight two double seven eight ಫೋರ್ಗೆ ಕಾಲ್ ಮಾಡಿ, ಇಲ್ಲ ನಮ್ಮಲ್ಲಿಗೆ ಬನ್ನಿ.